ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗಿದರಿ? ಆರಾಮದರಿ? ನಾವು ಆರಾಮದೇವ್ರಿ. ಬರ್ರಿ, ಇವತ್ತೊಂದು ಸ್ಪೆಷಲ್ ರೆಸಿಪಿ ಜೊತೆ ಬಂದೇನ್ರಿ ನಿಮ್ಮ ಕಡೆ. ಮೆಂತೆ ಪಲ್ಯನ ಜುಣ್ಕ ಹೆಂಗೆ ಮಾಡೋದ್ರಿ ಅಂತ ಹೇಳ್ತೇನೆ ರೀ. ಮೆಂತೆ ಪಲ್ಯ ಭಾಳ ಜನ ತಿನ್ನಕ್ಕೆ ಇಷ್ಟಪಡಂಗಿಲ್ಲ, ಅವ್ರಿಗೆ ಮಕ್ಳಿಗೆ ಹಿಂಗೆ ಮಾಡಿ ತಿನ್ನಿಸಿದ್ರೆ ತಿಂತಾರೆ ರೀ. ಈ ಕಡೆ ನೋಡೋ ಆರೋಗ್ಯಕರ ಮೆಂತೆ ಪಲ್ಯನೂ ಆಗ್ತೈತೆ ರೀ, ಈ ಕಡೆ ನೋಡ್ರೆ ಇದನ್ನೂ ಆಗ್ತದೆ ರೀ. ಬೇಕಾದ ಸಾಮಗ್ರಿಗಳು ರೀ: ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡದ, ಹಿಂಗೆ, ಕಡಲೆ ಹಿಟ್ಟು, ಸಾಸಿವೆ, ಜೀರಿಗೆ, ಉಪ್ಪು, ಮಸಾಲೆ ಖಾರ ಮತ್ತು ಕಟ್ ಮಾಡಿ ಇಟ್ಕೊಂಡಂಥ ತೊಳ್ಕೊಂಡಂಥ ಮೆಂತೆ ಪಲ್ಯ. ಇದನ್ನು ಹ್ಯಾಂಗೆ ಮಾಡೋ ವಿಧಾನ ಅಂತ ನೋಡೋಣ ಬರ್ರಿ ಫ್ರೆಂಡ್ಸ್. ಈ ಜುಣ್ಕಾಕ ಒಂದು ಸ್ವಲ್ಪ ರೀ ಎಣ್ಣೆ ಹೆಚ್ಚಬೇಕಾಗತ್ತೆ ರೀ. ಮೂರಿಂದ ನಾಲ್ಕು ಟೇಬಲ್ ಸ್ಪೂನ ಎಣ್ಣೆ ಹಾಕ್ಬೇಕು ರೀ. ಎಣ್ಣೆ ಕಾದ ಕಾಯಾಕ ಇಟ್ಟೇನಿ ರೀ. ಎಣ್ಣೆ ಕಾದ ಬಳಿಕ ರೀ ಇವು ಮಸಾಲೆ ಸಾಮಾನುಗಳೆಲ್ಲ ಹಾಕ್ಬೇಕು ರೀ ಅದ್ರಾಗ ಒಂದೊಂದಾಗಿ. ಇನ್ನು ಎಣ್ಣೆ ಕಾದಿಲ್ಲ ರೀ. ಬರ್ರಿ, ಎಣ್ಣೆ ಕಾದೈತ್ರಿ. ಈಗ ಎಣ್ಣೆ ಕಾದೈತ್ರಿ. ಇದ್ರಾಗ ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ ಕರಿಬೇವು, ಜಜ್ಜಿ ಇಟ್ಕೊಂಡು ಬೆಳ್ಳುಳ್ಳಿ ಕರಿಬೇವು ಹಾಕ್ಬೇಕು. ಮತ್ತು ಒಂದು ಸ್ವಲ್ಪ ಹಿಂಗೆ ಹಾಕ್ಬೇಕು. ಹಿಂಗೆ ಟೇಸ್ಟ್ ಒಂದು ಸ್ವಲ್ಪ ಚಲೋ ಕೊಡ್ತೈತೆ. ಚೆನ್ನಾಗಿ ಅಳಗಡ್ಸೋದು ಅಳಗಡ್ಸ್ಕೊಂಡು ಆಗ್ಬೇಕು. ಇದ್ರಾಗ ಮೆಂತ್ಯ ಪಲ್ಯ ಕಟ್ ಮಾಡಿಟ್ಟಿದ್ದು ಮೆಂತ್ಯ ಪಲ್ಯ ಹಾಕೋಬೇಕು. ಫ್ರೆಂಡ್ಸ, ಇಲ್ಲಿ ಇದು ಮೆಂತ್ಯ ಪಲ್ಯ ಎಷ್ಟು ನೀರು ಬಿಡ್ತೈತೆ ನೋಡ್ರಿ, ಅದ್ರಾಗ ಎಷ್ಟು ಹಿಡಿಸ್ತೈತಲ್ಲ ಅಷ್ಟು ಕಡಲೆ ಹಿಟ್ಟು ಹಾಕ್ಬೇಕು ರೀ. ಅಷ್ಟು ಹಾಕಬೇಕು ಇಷ್ಟು ಹಾಕಬೇಕು ಅಂತ ಏನು ರೂಲ್ಸ್ ಇಲ್ಲ ರೀ. ಈಗ ಇದ್ರ ಜೊತೆ ಉಪ್ಪು ಮಿಕ್ಸ್ ಮಾಡೋಣ. ಅಂದ್ರೆ ನೀರು ಎಷ್ಟು ಬಿಡ್ತೈತಲ್ಲ ಅಷ್ಟು ಕಡಲೆ ಹಿಟ್ಟು ಹಿಡಿಸ್ತೈತೆ ರೀ. ಆಮೇಲೆ ಮಸಾಲೆ ಖಾರ ಆ್ಯಡ್ ಮಾಡೋದು. ಒಂದು ಸ್ವಲ್ಪ ಇದೆಲ್ಲ ಸಣ್ಣ ಆಗ್ಬೇಕ್ರಿ. ನೀರಾಗ ಇದನ್ನು ಎಣ್ಣೆಯಾಗ ಇದನ್ನಾಗ್ರಿ ಮೆತ್ತಗಾಗ್ತೈತಲ್ಲ, ಅವಾಗ ಇದಕ್ಕೆ ಕಡಲೆ ಹಿಟ್ಟು ಮಿಕ್ಸ್ ಮಾಡ್ಕೊತ ಹೋಗ್ಬೇಕು. ಕಡಲೆ ಹಿಟ್ಟು ಒಮ್ಮೆ ಮಿಕ್ಸ್ ಮಾಡಬಾರ್ದು ರೀ, ಎಲ್ಲ ಸ್ವಲ್ಪ ಸ್ವಲ್ಪ ಮಿಕ್ಸ್ ಮಾಡ್ಕೊತ ಹೋಗ್ಬೇಕು ರೀ. ಅದ್ರಾಗ ಎಷ್ಟು ಹಿಡಿತೈತೆ ನೋಡ್ಕೊಂಡ್ರೆ ಗ್ಯಾಸ ಲೋ ಫ್ಲೇಮ್ ಏನಾಗ ಇಡ್ಬೇಕು ರೀ. ಅವಾಗ ಅದ್ರಾಗ ಎಷ್ಟೆಷ್ಟು ಹಿಡಿತೈತೆ ನೋಡ್ರಿ, ಅಷ್ಟಷ್ಟು ಮಾಡ್ಕೊತ ಹೋಗ್ಬೇಕು ರೀ. ಇದು ಪಲ್ಯ ರೀ ಟ್ರಿಪ್ಪಿಗೆಲ್ಲ ಕಟ್ಕೊಂಡು ಹೋಗೋಕ್ಕೂ ಚಲೋ ರೀ. ಮತ್ತು ಮೆಂತಿ ಪಲ್ಯ ಅಂತ ಹುಡುಗರು ಇಷ್ಟಪಡಂಗಿಲ್ಲ ರೀ ಕೆಲವೊಂದು ಹುಡುಗರು ರೀ. ಅಂಥವ್ರಿಗೆ ಹಿಂಗೆ ಮಾಡಿ ಚಪಾತಿ ಜೊತೆ ಮಾರ್ನಿಂಗ್ ಟಿಫಿನ್ ಬಾಕ್ಸಿಗೆ ಕಟ್ಟಕ್ಕೆ ಚಲೋ ಆಗ್ತೈತೆ ರೀ. ಈ ಕಡೆ ನೋಡ್ರೆ ಹೆಲ್ದಿನೂ ಆಗ್ತೈತಿ, ಈ ಕಡೆ ನೋಡ್ರೆ ಮಕ್ಳಿಗೆ ಇಷ್ಟಪಟ್ಟು ತಿನ್ನೋಂಗೂ ಆಗ್ತೈತೆ ರೀ.
ಇದಕ್ಕೆ ಇಷ್ಟು ಹಿಡ್ದೈತ್ರಿ. ಇದು ಎಷ್ಟು ಹಿಡಿಸ್ತೈತ್ಲೆ ಅಷ್ಟು ಹಾಕ್ಬೇಕು ರೀ, ಭಾಳ ಹಾಕಬಾರ್ದು. ಭಾಳ ಹಾಕಿದ್ರೂ ಟೇಸ್ಟ್ ಚಲೋ ಆಗಂಗಿಲ್ಲ ರೀ. ಇದನ್ನು ಎರಡು ಮೂರು ಬೆಳ್ಳುಳ್ಳಿ ಹಾಕ್ಯಾವಲ್ಲ, ಅದ್ರ ಸಲುವಾಗಿ ಎರಡು ಮೂರು ದಿವ್ಸ ಇಟ್ರೂ ಏನು ಆಗಂಗಿಲ್ಲ ರೀ. ನೋಡಿರಿ, ಈ ಥರ ಆಗೈತ್ರಿ. ಈಗ ಇದನ್ನು ಸ್ಮಾಲ್ ಲಿಡ್ ಕ್ಲೋಸ್ ಮಾಡಿ ಒಂದು ಐದು ನಿಮಿಷ ಬೇಯ್ಸಕ್ಕೆ ಇಡ್ಬೇಕು ರೀ. ಇದನ್ನ ಬತ್ತು ಇದು ಬೇಸನೆಲ್ಲ ಹೀರ್ಕೋಬೇಕಲ್ರಿ. ಇದನ್ನೆಲ್ಲ ಖಾರ ಉಪ್ಪೆಲ್ಲ ಹೀರ್ಕೊಂಡು ಆದ್ಬೇಕು ಇದು ಮಾಡಕ್ಕೆ ಬರ್ತೈತ್ರಿ. ಈಗ ಲಿಡ್ ಕ್ಲೋಸ್ ಮಾಡೋಣ, ಒಂದು ಐದು ನಿಮಿಷ ರೆಸ್ಟಿಗೆ ಬಿಡೋಣ. ಐದು ನಿಮಿಷ ಆಗ್ಬೇಕು ನೋಡೋಣ. ಬರ್ರಿ ಫ್ರೆಂಡ್ಸ್, ಮೆಂತ್ಯ ಪಲ್ಯ ಉದುರು ಜುಣಕ ರೆಡಿ ಆಗೈತ್ರಿ. ನೋಡ್ರಿ, ಹಿಂಗೆ ಆಗ್ತೈತ್ರಿ. ಒಂದು ಐದು ನಿಮಿಷದಿಂದ ಹಿಂಗೆ ಒಂದು ಕಡೆ ಐದು ನಿಮಿಷ, ಒಂದು ಕಡೆ ಐದು ನಿಮಿಷ ಹಿಂಗೆ ಇದು ಮಾಡಕ್ಕೆ ಬಿಡ್ಬೇಕ್ರಿ. ಹೀಗೆಲ್ಲ ಉದುರಾಗ್ತೈತ್ರಿ.
ನೋಡಿರಿ.
ಫೈನಲ್ ಆಗಿ ಮೆಂತ್ಯ ಪಲ್ಯ ಉದುರು ಜುಣಕ ರೆಡಿ ಆಗೈತ್ರಿ. ನೀವು ನಿಮ್ಮ ಮನ್ಯಾಗ ಮಾಡಿರಿ, ಎಲ್ಲರೂ ಟೇಸ್ಟ್ ನೋಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಪ್ಲೀಸ್ ಮರಿಬೇಡ್ರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you.